ನಮಸ್ಕಾರ ಗೆಳೆಯರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅತಿ ದೊಡ್ಡ ಸ್ಫೋಟ ಸಂಭವಿಸಿದೆ ಮತ್ತು ಈ ಸ್ಫೋಟವು ಹೇಗಿದೆ ಅಂದ್ರೆ, ಇದರಲ್ಲಿ ಚೀನಾದ ರಾಜಧಾನಿ ಬೀಜಿಂಗ್ನಲ್ಲಿ ಕೂತಿರುವ ಕಮ್ಯುನಿಸ್ಟ್ ಆಡಳಿತಗಾರರ ಅಡಿಯಲ್ಲಿ ಭೂಕಂಪವನ್ನ ಸೃಷ್ಟಿಸಿದೆ. ಹಾಗೆ ಯಾಕೆ ಹೀಗಂದ್ರೆ, ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಹನ್ನೆರಡು ವರ್ಷಗಳಿಂದ ಚೀನಾವು srilanka ದ ಒಳಗೆ ಹಾಲು ತಗೊಂಡ್ ಬಂದ್ರು, ಕಟ್ಟಿಗೆ ತಗೊಂಡ್ ಬಂದ್ರು, ಅದನ್ನ ಬೆಂಕಿ ಹಚ್ಚಿದ್ರು, ಅದರ ನಂತರ ಹಾಲಿನಿಂದ ಕೆನೆಯನ್ನ ತೆಗೆದ್ರು. ಯಾವಾಗ ಅದನ್ನ ತಿನ್ನುವ ಸಮಯ ಬಂದಿತ್ತು, ಆಗ ಭಾರತವು ಬಹಳ ಶಾಂತ ರೀತಿಯಲ್ಲಿ ಹೋಗಿ ಅದರಲ್ಲಿನ ಎಲ್ಲಾ ಕೆನೆಯನ್ನು ತಿಂದಿದೆ. ಸೊ ನಿಮ್ಗೆ ಇದು ಇನ್ನೂ ಗೊತ್ತಾಗ್ಲಿಲ್ಲ ಅಂದ್ರೆ ಈ ಸುದ್ದಿಯನ್ನ ಕೇಳಿ, ನಾನು ನಿಮ್ಗೆ ಬಹಳ ವಿಸ್ತಾರದಿಂದ ಹೇಳಲಿದ್ದೇನೆ. ಹಾಗೆ ಇದನ್ನ ನಂಬಿ ಗೆಳೆಯರೇ, ಈ ಸುದ್ದಿಯನ್ನ ಕೇಳಿ ನಿಮ್ಗೆ ಚೀನಾ ಮೇಲೆ ನಗು ಬರಬಹುದು. ಹೀಗ್ಯಾಕೆ ಅನ್ನೋದನ್ನ ಬನ್ನಿ ನೋಡೋಣ. ಸೊ ಗೆಳೆಯರೇ, ಏನಾಗಿದೆ ಅಂದ್ರೆ, ಭಾರತ ಹಾಗೂ srilanka ದ ಮಧ್ಯದಲ್ಲಿ ಒಂದು ಐತಿಹಾಸಿಕ ಒಪ್ಪಂದವಾಗಿದೆ. ಈ ಒಪ್ಪಂದ LNG ಗ್ಯಾಸ್ನ ಸಪ್ಲೈ ಬಗ್ಗೆ ಆಗಿದೆ. ಆಕ್ಚುಲಿ ನಿಮ್ಗೆ ಗೊತ್ತೇ ಇದೆ, ಬಹಳಷ್ಟು ಬಾರಿನೂ ನಾನು ನಿಮ್ಗೆ ಹೇಳಿದ್ದೀನಿ, ಭಾರತವು ಕತರ್ ಜೊತೆಗೆ ಎಪ್ಪತ್ತೆಂಟು ಬಿಲಿಯನ್ ಡಾಲರ್ನ ಗ್ಯಾಸ್ನ ಐತಿಹಾಸಿಕ ಡೀಲ್ ಅನ್ನ ಮಾಡಿದೆ ಅಂತ. ಹಾಗೂ ಈ ಡೀಲ್ ಕೇವಲ ಭಾರತಕ್ಕಾಗಿ ಅಷ್ಟೇ ಮುಖ್ಯವಾಗಿಲ್ಲ, ಇದು ಇಡೀ ಜಗತ್ತಿಗೆ ಮುಖ್ಯವಾಗಿದೆ. ಹಾಗೆ ನಿಮ್ಗೆ ಪ್ರಶ್ನೆ ಇರಬಹುದು, ಭಾರತ ಇಷ್ಟೊಂದು LNG ಗ್ಯಾಸ್ನ ತಗೊಂಡು ಏನ್ ಮಾಡ್ತದೆ ಅನ್ನೋದು. ಸೊ ನೋಡಿ ಗೆಳೆಯರೆ, ನಾವು ಕತರ್ದಿಂದ ಬೃಹತ್ ಪ್ರಮಾಣದಲ್ಲಿ LNG ಗ್ಯಾಸ್ ಅನ್ನ ಏನ್ ಖರೀದಿ ಮಾಡ್ತಾ ಇದ್ದೀವಿ, ಇದರಿಂದ ನಮಗೆ ಬಹಳಷ್ಟು ಡಿಸ್ಕೌಂಟ್ನು ಸಿಗ್ತಾ ಇದೆ. ಆದ್ದರಿಂದ ಭಾರತ ಸರ್ಕಾರವು ಇದರ ಒಂದು ಲಾಭವನ್ನ ತೆಗೆದುಕೊಳ್ಳಲಿದೆ. ಅದು ಹೆಂಗಂದ್ರೆ, ಸಣ್ಣ ಸಣ್ಣ ದೇಶಗಳಿಗೆ ಈ LNG ಗ್ಯಾಸ್ ಅನ್ನ ಸಪ್ಲೈ ಮಾಡಲಿದೆ. ಆಕ್ಚುಲಿ srilanka ದ ಜೊತೆಗೆ ನಾವು ಡೀಲ್ ಏನ್ ಮಾಡಿದ್ದೀವಿ, ಅದರ ಅನುಸಾರ ನಾವು srilankaಗೆ ಪ್ರತಿ ವರ್ಷ ಬಹುತೇಕ ಮೂರು ಲಕ್ಷ ಐವತ್ತು ಸಾವಿರ ಟನ್ LNG ಗ್ಯಾಸ್ ಅನ್ನ ಸಪ್ಲೈ ಮಾಡಲಿದ್ದೇವೆ. ಇದರ ಅರ್ಥ ಪ್ರತಿದಿನ ಎಂಟುನೂರ ಐವತ್ತು ಟನ್. ಹಾಗೂ ಇದಕ್ಕಾಗಿಯೇ ಪ್ರತಿದಿನ ಐವತ್ತಕ್ಕಿಂತ ಹೆಚ್ಚು ದೊಡ್ಡ ದೊಡ್ಡ ಟ್ಯಾಂಕರ್ಗಳನ್ನ ಭಾರತದಿಂದ ನೀಡಲಾಗ್ತದೆ. ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರಬಹುದು, ಇಂತಹ ಟ್ಯಾಂಕರಲ್ಲಿ ಗ್ಯಾಸ್ ಅನ್ನ ತುಂಬಿಕೊಂಡು srilankaದಲ್ಲಿ ಕಳುಹಿಸಲಾಗುವುದು. ಹಾಗೂ ಗೆಳೆಯರೇ, ಇದನ್ನ ತಿಳ್ಕೊಂಡು ನಿಮ್ಗೆ ಆಶ್ಚರ್ಯವಾಗಬಹುದು, ನಾವು ಮೊದಲಿನಿಂದಲೂ srilanka ಜೊತೆ ಇಂತಹ ಡೀಲ್ ಅನ್ನ ಮಾಡ್ತಾನೆ ಬಂದಿದ್ದೇವೆ. ಮೊದಲಿಗೆ ನಮ್ಮ ದೇಶದಲ್ಲಿ ನಾವು ಕಚ್ಚಾ ತೈಲವನ್ನ ರಿಫೈನ್ ಏನ್ ಮಾಡ್ತಿದ್ದೀವಿ, ಅದರಿಂದ ಪೆಟ್ರೋಲ್ ಡೀಸೆಲ್ ಹೊರ ಬರ್ತಾ ಇದ್ದವು. ಆದ್ರೆ ಈಗ srilanka ದ ಹತ್ತಿರ ಅಷ್ಟು ಕಚ್ಚಾ ತೈಲವನ್ನ ರಿಫೈನ್ ಮಾಡಿ ಪೆಟ್ರೋಲ್ ಡೀಸೆಲ್ ತೆಗೆಯುವುದಕ್ಕಾಗಿ ಕೆಪಾಸಿಟಿ ಅಂತೂ ಇಲ್ವೇ ಇಲ್ಲ. ಅದಕ್ಕಾಗಿ ಅವರು ಭಾರತದ ಸಹಾಯ ತೆಗೆದುಕೊಳ್ಳುತ್ತಿದ್ದರು. ಭಾರತದಿಂದಲೇ ಪೆಟ್ರೋಲ್ ಡೀಸೆಲ್ ಹಾಗೂ ಇತ್ಯಾದಿಗಳನ್ನ ಖರೀದಿ ಮಾಡುತ್ತಿದ್ದರು. ಅಲ್ಲಿ ಕೆಲವು ಸಾಮಾನುಗಳನ್ನ ಇಳಿಸುವುದಕ್ಕೆ srilankaದಲ್ಲಿರುವಂತಹ ಪೋರ್ಟ್ಗಳೇನಿವೆ, ಅಂದ್ರೆ ಬಂದರುಗಳು ಏನಿವೆ, ಅವುಗಳಷ್ಟು ಡೆವಲಪ್ ಇದ್ದಿದ್ದಿಲ್ಲ. ಆದ್ದರಿಂದ ನಮಗೆ ಸಣ್ಣ ಸಣ್ಣ ಶಿಪ್ಗಳಲ್ಲಿ ಸಾಮಾನುಗಳನ್ನ ಕಳಿಸ್ಬೇಕಾಗಿತ್ತು. ಸೊ ಇದರಿಂದ ಬಹಳ ಖರ್ಚಾಗ್ತಿತ್ತು. ಆದ್ರೆ ಈಗ ನಾವು ಒಂದೇ ಬಾರಿಗೆ ದೊಡ್ಡ ಪ್ರಮಾಣದಲ್ಲಿ ಮೆಟೀರಿಯಲ್ ಅನ್ನ ಕಳಿಸುವುದಕ್ಕೆ ಆಗ್ತಾ ಇದೆ. ಅದಕ್ಕಾಗಿಯೇ ನಾವು ಚೀನಾಗೆ thanks ಹೇಳಲೇಬೇಕು. ಹೌದು ಗೆಳೆಯರೆ, ಕಳೆದ ಹನ್ನೆರಡರಿಂದ ಹದಿನಾಲ್ಕು ವರ್ಷದಲ್ಲಿ ಚೀನಾವು srilankaದ ಪೋರ್ಟ್ ಅನ್ನ ಎಷ್ಟೊಂದು ಡೆವಲಪ್ ಮಾಡಿದೆ ಅಂದ್ರೆ, ಅದರಿಂದ ಭಾರತವು ಈಗ srilankaಗೆ ಬೃಹತ್ ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಅನ್ನ ಮಾಡಬಹುದು ಹಾಗೂ ದೊಡ್ಡ ಗಳಿಕೆಯನ್ನು ಮಾಡಬಹುದು. ಎಲ್ಲಕ್ಕಿಂತ ಮಜವಾಗಿರುವಂತಹ ವಿಷಯ ಏನಂದ್ರೆ, ಇದನ್ನ ಕೇಳಿ ನಿಮಗೂ ಕೂಡ ನಗು ಬರಬಹುದು. ಕಳೆದ ಹದಿನೈದು ವರ್ಷದಲ್ಲಿ ಚೀನಾ ಸರ್ಕಾರವು srilankaದ ಪೋರ್ಟ್ ಅನ್ನ ಯಾಕೆ ಡೆವಲಪ್ ಮಾಡಿದ್ದಾರೆ ಅಂದ್ರೆ, srilanka ದ ಜೊತೆಗೆ ಇವರು ವ್ಯಾಪಾರವನ್ನ ಮಾಡಬೇಕೆಂದಿದ್ದರು. ಅದರ ನಂತರ srilanka ದ ಈ ಪೋರ್ಟ್ ಅನ್ನು ವಶಪಡಿಸಿಕೊಳ್ಳುವರಾಗಿದ್ದರು. ಆದ್ರೆ ಈಗ ಆಗಿದ್ದು ಇದರ ವಿರುದ್ಧನೇ. ಯಾವಾಗ ಈ ಪೋರ್ಟ್ ವರ್ಲ್ಡ್ ಕ್ಲಾಸ್ ಆಗಿತ್ತು, ಆಗ srilanka ವು ಚೀನಾದ ನೌಕಾಪಡೆಯನ್ನು ತಮ್ಮ ದೇಶದಲ್ಲಿ ಬರುವುದಕ್ಕೆ ಬ್ಯಾನ್ ಮಾಡಿದೆ. ಹೌದು ಗೆಳೆಯರೇ, ಅಷ್ಟೇ ಅಲ್ಲದೆ ಚೀನಾ srilanka ದ ಜೊತೆಗೆ ಭಯಂಕರ ವ್ಯಾಪಾರವನ್ನ ಮಾಡುತ್ತೇವೆ, ಇವರಿಗೆ ಬಿಲಿಯನ್ ಡಾಲರ್ನ ಎಕ್ಸ್ಪೋರ್ಟ್ ಮಾಡುತ್ತೇವೆ ಅನ್ನೋ ಭರವಸೆ ಇತ್ತು. ಆದ್ರೆ ಅದನ್ನ ಇವರಿಗೆ ಈಗ ಮಾಡಲಿಕ್ಕೆ ಆಗಿಲ್ಲ. ಅವರ ಭರವಸೆ ನುಚ್ಚು ನೂರಾಗಿದೆ. ಹಾಗೇನೆ ಭಾರತವು ಇದರ ಒಂದು ಲಾಭವನ್ನು ಈಗ ಪಡೆದುಕೊಳ್ಳುವುದಕ್ಕೆ ಹೋಗ್ತಾ ಇದೆ. ಚೀನಾದ ಮೂಲಕ ಡೆವಲಪ್ ಆಗಿರುವಂತಹ ಈ ಬಂದರುಗಳ ಮೇಲೆ LNG ಪ್ಲಾಂಟ್ ಅನ್ನ ಭಾರತವು ಹಾಕಲಿದೆ. ಇದರಿಂದ ಏನಾಗ್ತದೆ ಅಂದ್ರೆ, ಭಾರತವು srilanka ಗೆ LNG ಗ್ಯಾಸ್ ಅನ್ನ ಏನ್ ಕಳಿಸ್ತದೆ ಅದು ಲಿಕ್ವಿಫೈಡ್ ನ್ಯಾಚುರಲ್ ಗ್ಯಾಸ್ ಹಾಕಿರುವಂತದ್ದು ಇರ್ತದೆ. ಆಮೇಲೆ ಅದನ್ನ ಈ ಪ್ಲಾಂಟ್ನ ಒಳಗೆ CNG ಯ ಮುಖಾಂತರ ಬದಲಿಸಲಾಗುವುದು. ಆದರೆ ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಇದರ ಉಪಯೋಗವನ್ನ srilanka ದ ಆಟೋ ರಿಕ್ಷಾ ಆಯಿತು, ಯಾವುದೇ ಬೇರೆ ಇತರೆ ವಾಹನಗಳಲ್ಲಿ ಉಪಯೋಗಿಸಲಾಗ್ತದೆ. ಅಂದ್ರೆ ಚೀನಾದ ಮುಖಾಂತರ ಮಾಡಲ್ಪಟ್ಟಿರುವ ಈ ಬಂದರುಗಳ ಉಪಯೋಗವನ್ನ ಕೇವಲ srilanka L N G gas ಅಷ್ಟೇ ಅಲ್ಲದೆ ಇವರ ಒಂದು ಸೌಲಭ್ಯವನ್ನು ಉಪಯೋಗಿಸುತ್ತಾ ಅವರ ಈ ಪೋರ್ಟ್ನ ಮೇಲೆ LNGಯನ್ನ CNGಯಲ್ಲಿ ಕೂಡ ಬದಲಾಯಿಸಲಾಗುವುದು. ಅದಕ್ಕಾಗಿಯೇ ಚೀನಾವು ಇದರಿಂದಾಗಿ ಬಹಳ ಕೆಂಡಾಮಂಡಲವಾಗಿದೆ. ಇದರ ಪೂರ್ತಿ ಪ್ಲಾನಿಂಗ್ ಅನ್ನ ಅವರೇ ಮಾಡಿದ್ದಾರೆ, ಹಣವನ್ನು ಕೂಡ ಹಾಕಿದ್ದಾರೆ, ಎಲ್ಲ ತಯಾರಿಯನ್ನ ಅವರೇ ಮಾಡಿದ್ದಾರೆ. ಆದ್ರೆ ಈಗ ಭಾರತ ಅದರ ಮಜವನ್ನ ತೆಗೆದುಕೊಳ್ಳುತ್ತಿದೆ. ಹಾಗೇನೆ ನಿಮ್ಮಲ್ಲಿ ಕೆಲವರಿಗೆ ಪ್ರಶ್ನೆ ಇರಬಹುದು, srilanka ಭಾರತದ ಹತ್ತಿರ ಇಷ್ಟು ಬೃಹತ್ ಪ್ರಮಾಣದ ಗ್ಯಾಸನ್ನ ಖರೀದಿ ಯಾಕೆ ಮಾಡ್ತದೆ ಅನ್ನೋದು. ಸೊ ಗೆಳೆಯರೆ, ಇದರ ಹಿಂದೆ ಎರಡು ಕಾರಣಗಳಿವೆ. ಮೊದಲನೆಯದು ಏನಂದ್ರೆ, srilanka ದ ಜನರ ಆರ್ಥಿಕ ಸ್ಥಿತಿಯು ಅಷ್ಟು ಚೆನ್ನಾಗಿಲ್ಲ. ಅಲ್ಲಿ ಪೆಟ್ರೋಲ್ ಡೀಸೆಲ್ ಬಹಳಷ್ಟು ದುಬಾರಿಯಾಗಿದೆ. ಈ ಕಾರಣದಿಂದಾಗಿ srilanka ತಮ್ಮ ನಾಗರಿಕರ ಆರ್ಥಿಕ ಸ್ಥಿತಿಯನ್ನ ನೋಡುತ್ತಾ ಅದನ್ನ ಸುಧಾರಿಸುವುದಕ್ಕಾಗಿ ಪೆಟ್ರೋಲ್ ಡೀಸೆಲ್ ಅನ್ನ ಗ್ಯಾಸ್ ಇಂದ ರಿಪ್ಲೇಸ್ ಮಾಡುವುದಕ್ಕೆ ಬಯಸುತ್ತಿದೆ. ಸೊ ಇದರಿಂದ ಪೂರ್ತಿ srilanka ದಲ್ಲಿ ಎಲ್ಲ ವಾಹನಗಳು ಗ್ಯಾಸ್ ಇಂದಲೇ ನಡೆಯಲಿದೆ. ಯಾಕಂದ್ರೆ ಇದು ಬಹಳ ಅಗ್ಗದ ಬೆಲೆಯಲ್ಲಿ ಸಿಗಲಿದೆ, ಜೊತೆಗೆ ಬಹಳ ಸುರಕ್ಷಿತವೂ ಇದು ಆಗಿರಲಿದೆ. ಅಂದ್ರೆ ಚೀನಾದ ಅನ್ವೇಷಣೆಯಿಂದ ಭಾರತಕ್ಕೆ ನಲಿವು, ಜೊತೆಗೆ srilankaಕ್ಕೂ ನಲಿವು ಆಗಿದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.